ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಕಾಯಾರ್ ಕುಟುಂಬದ ವತಿಯಿಂದ ಹುಬ್ಬರಸುಲ್ ಕಾನ್ಫರೆನ್ಸು. ಕಾಯಾರ್ ಕುಟುಂಬ ಇದರ ಆಶ್ರಯದಲ್ಲಿ ಬೃಹತ್ ಸಾರ್ವಜನಿಕ ಹುಬ್ಬರಸುಲ್ ಕಾನ್ಫರೆನ್ಸ್ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಮುಡಿಪು ಪಂಚಾಯತ್ ಮೈದಾನದಲ್ಲಿ ನಡೆಯಲಿದೆ ಎಂದು ಕಾಯಾರ್ ಕುಟುಂಬದ ಸಲಹೆಗಾರ ಡಿಐ ಅಬೂಬಕರ್ ಕೈರಂಗಳ ಹೇಳಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಯಾರು ಕುಟುಂಬದ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಕಾಜಿ ಪಾತೂರ್ ಉಸ್ತಾದ್ ಉದ್ಘಾಟಿಸಲಿದ್ದಾರೆ. ಸರ್ಫ್ ಉಸ್ತಾದ್ ಸೈಯದ್ ಅಶ್ರಫ್ ತಂಗಳ್ ದುವಾ ನೆರವೇರಿಸಲಿದ್ದಾರೆ. ನೌಫಲ್ ಸಕಾಪಿ ಕಳಸ ಹುಬ್ಬರಸೂಲ್ ಸಂದೇಶ ಮಾಡಲಿದ್ದಾರೆ ಎಂದರು.
ತಲೆಮಾರುಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಕಾಯಾರ್ ಕುಟುಂಬ ಸಮ್ಮಿಲನ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ. ಇದನ್ನು ಹುಟ್ಟುಹಾಕಿದಂತಹ ಸಿದ್ದಿಕ್ ಸಕಾಫಿ ಕಾಯರ್ರವರು ಕಳೆದ ಐದು ವರ್ಷಗಳಿಂದ ಸುಮಾರು ಆರು ಸಾವಿರಕ್ಕೂ ಮಿಕ್ಕ ಸದಸ್ಯರನ್ನು ನಾವು ಇದರಲ್ಲಿ ಹೊಂದಿದ್ದೇವೆ. ಐದು ಆರು ತಲೆಮಾರುಗಳಿವೆ. ಬೇರೆ ಬೇರೆ ಆ ತಲೆಮಾರುಗಳ ಮೂಲ ವ್ಯಕ್ತಿಗಳನ್ನು ಗುರುತಿಸಿ ಅವರ ಮೂರು ತಲೆಮಾರುಗಳನ್ನು ನಾವು ಹುಡುಕಿಕೊಂಡು ಹೋಗಿ ಈಗ ಆರು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ನಾವು ಈ ಕುಟುಂಬ ಸಮ್ಮೇಳನವನ್ನು ಕೈದ ಕಳೆದ ಐದು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಇದರ ಸವಿ ನೆನಪಿಗಾಗಿ ಕಳೆದ ವರ್ಷ ನಾವು ಕಾಯಾರ್ ವಂಶ ಪರಂಪರೆಯ ಒಂದು ಅದ್ಭುತವಾದಂತಹ ಒಂದು ಚರಿತ್ರೆಯನ್ನು ನಾವು ಅನಾವರಣ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ನಮ್ಮ ಕುಟುಂಬ ಸಮ್ಮೇಳನವನ್ನು ಮತ್ತಷ್ಟು ಮತ್ತಷ್ಟು ಗಟ್ಟಿ ಮಾಡಿದೆ. ಇದರ ಒಂದು ಅಂಗವಾಗಿ ಈ ವರ್ಷ ನಾವು ನಮ್ಮೆಲ್ಲ ಅಭಿಮಾನದ ಕೇಂದ್ರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಜನ್ಮ ಈ ಮಾಸದ ಅಂಗವಾಗಿ ನಾವು ಬೃಹತ್ ಹುಬ್ಬು ರಸೂಲ್ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೇವೆ. ಇದು ವಿಶೇಷವಾಗಿ ನಾವು ಈ ತನಕ ನಾವು ನಮ್ಮ ಕುಟುಂಬದ ಸದಸ್ಯರನ್ನು ಮಾತ್ರ ಸೇರಿಸಿ ಮಾಡಿದಂಥ ನಮ್ಮ ಈ ಕಾನ್ಫರೆನ್ಸ್ ಇದೀಗ ಬೃಹತ್ ಸಾರ್ವಜನಿಕ ಕಾನ್ಫರೆನ್ಸ್ನಾಗಿ ನಾವು ಮಾಡ್ತಾ ಇದ್ದೇವೆ. ಮುಡಿಪು ಜಂಕ್ಷನ್ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇದರ ಉದ್ಘಾಟನೆಯನ್ನು ಸರ್ಫಸಾದ ಸೈಯದ್ ಅಶ್ರಫ್ ತಂಗಲ್ರವರು ಆಶೀರ್ವಚನ ಮಾಡಲಿದ್ದಾರೆ. ನಮ್ಮ ಕಾಜಿ ಫಾತುರ್ ಉಸ್ತಾದ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಖ್ಯಾತ ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಲಸರವರು ಈ ನಮ್ಮ ಹುಬ್ಬು ರಸೂಲ್ ಕಾನ್ಫರೆನ್ಸಿನ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಯರ್ ಕಮಿಟಿಯ ಅಧ್ಯಕ್ಷರಾದಂಥ ಹಾಜಿ ಅಬ್ದುಲ್ ರಜಾಕ್ ಕಲ್ಯಾಣ್ರವರು ವಹಿಸಲಿದ್ದಾರೆ. ಮತ್ತು ಇದರ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಮಸೀದಿಯ ಖತೀಬುಗಳಾದಂಥ ಮೊಹಮ್ಮದ್ ಇಕ್ಬಾಲ್ ಅಲ್ ಫಾದಿಲಿ ಎಚ್ಕಲ್, ಎಂ ಕೆ ಮನೀಫ್ ಕ ಸಕಾಫಿ ಕಾಮಿಲ್ ಅವರು ಇಲ್ಲಿ ಕಾಯರ್ರವರು, ಮತ್ತು ಕೆ ಪಿ ಅಬ್ದುಲ್ ರೆಹಮಾನ್ ಸಕಾಫಿ, ಮೊಹಿಯುದ್ದೀನ್ ಸದಿ ತೋಟಾಲ್, ಹಾಫಿಜ್ ಅಬ್ದುಲ್ ರಜಾಕ್ ಜುಹರಿ, ಅಬ್ದುಲ್ ನಾಸಿರ್ ಮಹದನಿ, ಸಿ ಎ ಸಾದಿಕ್ ಯಮಾನಿ ಸೋಮವಾರಪೇಟೆ, ಅಬ್ದುಲ್ ರಹಮಾನ್ ಸಕಾಫಿ, ಅಬ್ದುಲ್ ಖಾದರ್ ಸಕಾಫಿ ಮುಂತಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಮೌಲಿದ ಕಾರ್ಯಕ್ರಮ ಮಾಡಿ ಮತ್ತು ನಾವು ಬುರ್ದಾ ಮಜ್ಲಿಸ್ ಮಾಡ್ತಾ ಇದ್ದೇವೆ. ನಂತರ ನಾಲ್ಕು ಗಂಟೆಗೆ ನಾವು ಇದರಲ್ಲಿ ನಾ ಸಮಯ ನಾವು ನಿಗದಿಸಿ ಹಾಕಲಿಲ್ಲ. ನಾಲ್ಕು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಏಳು ಗಂಟೆ ನಮ್ಮ ಮಗರಿಬ್ ನಮಾಜಿನ ನಂತರ ಸಂದೇಶ ಭಾಷಣ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಒಂದು ಐದು ಸಾವಿರ ಜನರ ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಮತ್ತು ಕೊನೆಗೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮೆಲ್ಲ ನಮ್ಮ ಈ ತೊಕ್ಕೋಟು ವಲಯದ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಮ್ಮೆಲ್ಲರನ್ನು ನಾವು ಇದಕ್ಕೆ ನಾವು ನೀವು ನಮಗೆ ಇದಕ್ಕೆ ಪ್ರೋತ್ಸಾಹ ನೀಡಬೇಕು, ಪ್ರಚಾರ ನೀಡಬೇಕು. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ನಮಗೆ ಸಂಪೂರ್ಣವಾದ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನಿಮ್ಮೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಹೃದಯ ತುಂಬಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಸಾರ್ವಜನಿಕರು ಐದು ಸಾವಿರ ಜನ ನಿರೀಕ್ಷೆ ಇದೆ. ನಮ್ಮ ಕುಟುಂಬದಲ್ಲಿ ಐದು ಸಾವಿರ ಜನ ಇದ್ದಾರೆ, ಆದರೆ ಅದೆಲ್ಲ ಗಲ್ಫಿನಲ್ಲಿದ್ದಾರೆ ಮತ್ತು ಪರವೂರಿನಲ್ಲಿದ್ದಾರೆ, ಅವರೆಲ್ಲ ಇಲ್ಲಿ ಸೇರ್ಲಿಕ್ಕೆ ಕಷ್ಟ ಇದೆ. ಅಂದರೆ ಈಗ ಎಲ್ಲ ಕಡೆಯೂ ಪ್ರವಾದಿ ಕಾರ್ಯಕ್ರಮ ನಡೆಯುವುದರಿಂದ ಎಲ್ಲರೂ ಸೇರ್ಲಿಕ್ಕೆ ಕಷ್ಟ. ಆದರೆ ಆಸುಪಾಸಿನವರೆಲ್ಲ ಸೇರಿ ಒಂದು ಐದು ಸಾವಿರ ಜನ ಸೇರ್ಬೋದು ಅನ್ನೋ ನಿರೀಕ್ಷೆ ನಮ್ಮಲ್ಲಿದೆ.
ಸ್ಥಳೀಯ ಮಸೀದಿ ಖತೀಬ್ ಮೊಹಮ್ಮದ್ ಇಕ್ಬಾಲ್ ಫಾಜಿಲ್ ಹಮಿ, ಎಕೆಎಂ ಹನೀಫ್ ಕಾಮಿಲ್ ಸಕಾಫಿ, ಕೆಪಿ ಅಬ್ದುಲ್ ರೆಹಮಾನ್ ಸಕಾಫಿ, ಮೊಯುದ್ದೀನ್ ಸಹದಿ ತೋಟಲ್, ಹಾಫಿಲ್ ಅಬ್ದುಲ್ ರಜಾಕ್ ಜಹರಿ, ಅಬ್ದುಲ್ ನಾಜಿರ್ ಮದನಿ, ಸಿಎ ಸಾದಿಕ್, ಅಬ್ದುಲ್ ರೆಹಮಾನ್ ಸಕಾಫಿ, ಅಬ್ದುಲ್ ಖಾದರ್ ಸಕಾಫಿ ಮುಂತಾದವರು ಭಾಗವಹಿಸಲಿದ್ದಾರೆ ಎಂದರು.
ಐದು ವರ್ಷಗಳಿಂದ ಈಗ ನಮ್ಮ ಕೊರೋನಾ ಸಂದರ್ಭದಲ್ಲಿ ಈ ಇದನ್ನು ಸ್ಥಾಪನೆ ಮಾಡಿದ್ದವರು. ಯಾಕಂದರೆ ಆಗ ಎಲ್ಲರೂ ಮನೆಯಲ್ಲಿ ಇದ್ದರು ಎಲ್ಲ. ಆಗ ಇದನ್ನು ಒಬ್ಬೊಬ್ಬರ ಮನೆಗೆ ಹೋಗಿ ಅವರ ಇದರ ಮೈ ಪ್ರಮುಖರುವಾರಿ ಸಿದ್ದಿಕ್ ಸಕಾಫಿ ಕಾಯರ್ ಅಂತೇಳಿ ಅವರೀಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಇದು ಮಾಡ್ತಾ ಇದ್ದಾರೆ, ಮದ್ರಸ ಮತ್ತು ವಿದ್ಯಾಭ್ಯಾಸ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಒಂದು ದೂರದೃಷ್ಟಿಯಿಂದ ಈ ಒಂದು ಅವರು ಮೂವತ್ತೈದು ವರ್ಷದ ಯುವ ಯುವ ತರುಣ, ಅವರ ಒಂದು ದೂರದೃಷ್ಟಿಯಿಂದ ಈ ಒಂದು ಈ ಇಂಥ ಒಂದು ಕಾಯಾರ ಕುಟುಂಬವನ್ನು ನಮಗೆ ಮಾಡಲಿಕ್ಕೆ ಆಯ್ ಆಗಿತ್ತು. ಈಗ ಗಲ್ಫಿನ ಅನಿವಾಸಿ ತುಂಬ ಈಗ ಇದರ ಅಧ್ಯಕ್ಷರು ನಮ್ಮ ಅಬ್ದುಲ್ ರಜಾಕ್ ಹಾಜಿ ಕಲ್ಯಾಣ್ರವರು ಇದರ ಅಧ್ಯಕ್ಷರಾಗಿದ್ದಾರೆ. ಅವರು ಗಲ್ಫಿನಲ್ಲಿ ದೊಡ್ಡ ಉದ್ಯಮಿಯಾಗಿದ್ದಾರೆ. ಅವರ ಒಂದು ಮುತುವರ್ಜಿ ಮತ್ತು ನಮ್ಮ ಸಿದ್ದಿಕ್ ಸಕಾಫಿ ಅವರ ಒಂದು ಕಾಳಜಿಯಿಂದ ಈ ಒಂದು ಕಾಯರ ಕುಟುಂಬ ನಮ್ಮ ಇದು ಇಷ್ಟು ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಈಗ ಎಲ್ಲ ಅಂದರೆ ಈಗಲ್ಲಿ ಬೇರೆ ಬೇರೆ ಥರದ ಮನುಷ್ಯರಿದ್ದಾರೆ, ಉದ್ಯಮಿಗಳಿದ್ದಾರೆ, ಮತ್ತು ಇಂಜಿನಿಯರ್ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ, ವಕೀಲರಿದ್ದಾರೆ, ಮತ್ತು ಬೇರೆ ಬೇರೆ ಕೂಲಿ ಕೆಲಸ ಮಾಡುವವರಿದ್ದಾರೆ. ಎಲ್ಲರೂ ಸಮಾನ ಒಂದು ದೃಷ್ಟಿಯಿಂದ, ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ನಾವು ಈ ಒಂದು ಕುಟುಂಬ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ನಾವು ತುಂಬ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಕಷ್ಟದಲ್ಲಿರುವವರಿಗೆ ನೆರವು ನೀಡುವಂತಹ, ಅಥವಾ ಮನೆ ಇಲ್ಲದವರಿಗೆ ಏನಾದರೂ ಸಹಾಯ ಮಾಡುವಂತಹ, ಅಥವಾ ಮದುವೆಯಾಗುವಂತಹ ಯಾರಾದರೂ ಬಡ ಕುಟುಂಬಗಳಿದ್ದರೆ ಅವರಿಗೆ ಏನಾದರೂ ನಮ್ಮಿಂದ ಆಗುವಂತಹ ಒಂದು ಸೇವೆಯನ್ನು, ಯಾಕಂದರೆ ಏನಾದರೂ ಒಂದು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷ ನಾವು ಒಬ್ಬರಿಗೆ ನಾವು ಉಚಿತವಾಗಿ ನಾವು ಉಮ್ರ ಯಾತ್ರೆಯನ್ನು ನಾವು ಮಾಡಿದ್ದೇವೆ. ಒಂದು ಒಂದು ಬಡ ಕುಟುಂಬದ ಮತ್ತು ಒಂದು ಅದು ಅಲ್ಲದೆ ಅವರು ತುಂಬ ವಯೋವೃದ್ಧೆ, ಅವರನ್ನು ನಾವು ಉಮ್ರಕ್ಕೆ ಕಳುಹಿಸಿದ್ದೇವೆ. ಪವಿತ್ರವಾದಂಥ ಮಕ್ಕ ಮದಿನಗಳಿಗೆ ಅವರು ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅದೇ ರೀತಿ ಒಂದೆರಡು ಮದುವೆ ಕಾರ್ಯಕ್ರಮಗಳನ್ನು ನಾವು ಒಂದು ನಮ್ಮಿಂದಾಗುವಂಥ ಹಳಿಲ ಸೇವೆಯನ್ನು ನಾವು ಮಾಡಿದ್ದೇವೆ, ಈಗಲೂ ಮಾಡ್ತಾ ಇದ್ದೇವೆ. ಸ್ಕಾಲರ್ಶಿಪ್ ಆ ಥರದ್ದೆಲ್ಲ ಪ್ರತಿಭಾವಂತ S L C, P U C ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗಳನ್ನು ಹುರಿದುಂಬಿಸುವಂಥ ಎಲ್ಲ ಕಾರ್ಯಕ್ರಮವನ್ನು ಇದು ಒಂದು ನಾವು ಮಾಡ್ತಾ ಇದ್ದೇವೆ. ಅಲ್ಲ, ನಮ್ಮ ಈಗ ಆರು ತಲೆಮಾರುಗಳು ಅಂದರೆ ಬೇರೆ ಬೇರೆ ನಮ್ಮ ಬೇರೆ ಬೇರೆ ಈಗ ಆರು ಅಜ್ಜಂದಿರ ತಲೆಮಾರುಗಳನ್ನು ಸೇರಿಸಿ ಅವರ ಒಂದು ಐದು ತಲೆಮಾರುಗಳನ್ನು ಒಗ್ಗೂಡಿಸಿ ನಾವು ಮಾಡುವಂಥ ಕಾರ್ಯಕ್ರಮ. ಈಗ ಅದರಲ್ಲಿ ಐದು ತಲೆಮಾರುಗಳು ಬಂದಿದೆ, ಆರು ತಲೆಮಾರುಗಳ ಐದು ತಲೆಮಾರುಗಳು ಬಂದ ಪುಸ್ತಕ ನಿಮಗೆ ನೋಡುವಾಗ ಅದರಲ್ಲಿ ಬಗ್ಗೆ ನಿಮಗೆ ಸ್ಪಷ್ಟವಾದಂಥ ಮಾಹಿತಿ ಸಿಗ್ಬೋದು. ಅದು ನೀವು ಒಮ್ಮೆ ಓದಬೇಕು, ಯಾಕಂತ ಹೇಳಿದರೆ ಅದು ಎಲ್ಲರಿಗೂ ಒಂದು ಮಾರ್ಗದರ್ಶನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಮೂಲ ಶೇಖ ಉಪ್ಪಾಪ ಅಂತೇಳಿ ಅವರಿಗೆ ಐದು ಗಂಡು ಮಕ್ಕಳು, ಎರಡು ಹೆಣ್ಣು ಮಕ್ಕಳು. ಇದರಲ್ಲಿ ಪ್ರಥಮವಾಗಿ ಐಸಮ್ಮ ಅಜ್ಜಿ ಅಂತೇಳಿ, ಮತ್ತು ಸೀದಿಚ ಅಜ್ಜಿ, ಅಹಮದ್ ಕುഞ്ഞಿ ಅಜ್ಜ, ಇಸ್ಮಾಯಿಲ್ ಅಜ್ಜ, ಕುഞ്ഞಾಲಿ ಅಜ್ಜ, ಬಡುವಜ್ಜ, ಪಾತುഞ്ഞಿ ಚಮ್ಮನ್ ತೋಟ. ಈ ಕುഞ്ഞಾಲಿ ಅಜ್ಜನ ಮೊಮ್ಮಗ ನನ್ನ ತಂದೆಯವರು, ಅವರ ಮಗ ನಾನು. ಈಗ ನಡೆಯುತ್ತದೆ. ಈಗ ಇವರು ಸೀದಿ ಅಜ್ಜ ಅಂತೇಳಿ ಅವರ ಮೊಮ್ಮಗನ ಮಗ ಇವರು, ಇವರು ಸೇಮ್. ಮತ್ತು ಅವರು ಅಹಮದ್ ಅಜ್ಜನವರದ್ದು, ಅಹಮದ್ ಅಜ್ಜ. ಮತ್ತು ಕೆಲವರು ಬರಲಿಲ್ಲ ಈಗ ಇವ ಕಾರ್ಯಕ್ರಮಕ್ಕೆ. ಇದು ಈ ಆ ಈ ಆರು ತಲೆಮಾರುಗಳ ಜನರ ಇದು ಆ ಮೊಮ್ಮಗಳು ಮಗ್ ಅದರ ಮರಿಮಕ್ಕಳೆಲ್ಲ ಸೇರಿಕೊಂಡು ಬೇರೆ ಬೇರೆ ಕಾರ್ಯಕ್ರಮವನ್ನು ನಾವು ಮೊನ್ನೆ ನಮ್ಮ ಕುಟುಂಬ ಸಮ್ಮೇಳನದಲ್ಲಿ ಮಾಡಿದ ಎಲ್ಲ ಪ್ರತಿಭೆಗಳನ್ನು ಹುಡುಕಿ ಗುರುತಿಸುವಂಥ ಭಾಷಣ ಸ್ಪರ್ಧೆ, ಕ್ವಿಜ್, ಮತ್ತು ಬೇರೆ ಬೇರೆ, ಮತ್ತು ಮೆಹಂದಿ ಸ್ಪರ್ಧೆ, ಇಂಥಲ್ಲಿ ಬೇರೆ ಬೇರೆ ಸ್ಪರ್ಧೆಯನ್ನು ನಾವು ಕಳೆದ ಎರಡು ವರ್ಷಗಳಲ್ಲಿ ನಾವು ಮಾಡಿ ಯಶಸ್ವಿಯಾಗಿದ್ದೇವೆ. ಈಗ ಎಲ್ಲರ ಒತ್ತಾಸೆಯ ಮೇರೆಗೆ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ದೃಷ್ಟಿಯಿಂದ ಇದು ಪ್ರಥಮವಾಗಿ ನಾವು ಸಾರ್ವಜನಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಸರ್, ಕೊರೋನಾ ಸಂದರ್ಭದಲ್ಲಿ ಹೇಗೆ ಸರ್ ಒಟ್ಟಾಗಿದೆ ಸರ್? ಹೇಗೆ?
ಕೊರೋನಾ ಸಂದರ್ಭದಲ್ಲಿ ಇವರು ವಾಟ್ಸಪ್ ಗ್ರೂಪ್ ಮಾಡಿದರು. ಸ್ವಲ್ಪ ಇಂಪಾರ್ಟೆಂಟ್ ಜನರನ್ನೆಲ್ಲ ಅವರು ಫೋನ್ ಮಾಡಿ ಮಾತಾಡಿದರು. ಮತ್ತು ಒಬ್ಬೊಬ್ಬರನ್ನೇ ಕೊರೋನಾ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನೇ ಅವರು ಮನೆಗೆ ಬೈಕಿನಲ್ಲೆಲ್ಲ ಹೋಗಿ ರಾತ್ರಿ ಹಗಲು ಅಂತೇಳಿ ಅವರೊಬ್ಬರೇ ಮಾಡಿದ್ದು. ನಂತರ ನಾವೆಲ್ಲ ಸೇರಿದೆವು. ನಮ್ಮ ಹತ್ರ ಬಂದಾಗ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನನ್ನ ತಂದೆಯವರು ಇದ್ದರು, ಅವರು ಸೊಮ್ಮ ಸ್ವಲ್ಪ ಅವರಿಗೆ ಮಾಹಿತಿ ಕೊಟ್ಟರು, ನಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ, ಎಲ್ಲೆಲ್ಲ ಇದ್ದ. ಈಗ ನನ್ನ ವಿಷಯ ಹೇಳುವಾಗ ನಮ್ಮ ಕುಟುಂಬದ ಎಷ್ಟೆಲ್ಲ ಜನ ಇದ್ದಾರೆ ಅಂತೆಲ್ಲ ಅವರಿಗೆ ಮಾಹಿತಿ ಕೊಟ್ಟರು. ಅದನ್ನೆಲ್ಲ ಅವರು ಸಂಗ್ರಹ ಮಾಡಿದರು. ಸಂಗ್ರಹ ಮಾಡಿ ಅದನ್ನು ಅವರೆಲ್ಲ ಒಂದು ನಾಲ್ಕೈದು ವಾಟ್ಸಪ್ ಗ್ರೂಪ್ ಮಾಡಿದರು. ಬೇರೆ ಬೇರೆ ಗ್ರೂಪ್ ಮಾಡಿ ಮತ್ತು ಒಂದು ಮೈನ್ ಗ್ರೂಪ್ ಅಂತ ಉಂಟು, ಕಾಯಾರು ಒಂದು ಕುಟುಂಬದ ಮೈನ್ ಗ್ರೂಪ್ ಉಂಟು. ಮತ್ತು ಬೇರೆ ಬೇರೆ ಈಗ ಸೀದಿ ಅಜ್ಜ, ಬಡುವಜ್ಜ, ಕುഞ്ഞಾಲಜ್ಜ ಅಂತೇಳಿ ಬೇರೆ ಬೇರೆ ಅದು ಗ್ರೂಪ್ ಉಂಟು. ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರು ಒಂದೊಂದು ಕಾರ್ಯಕ್ರಮ ಮಾಡುವಾಗ ಇವರನ್ನು ಕರೀತಾರೆ ಗೆಸ್ಟಾಗಿ. ಹಾಗೆ ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಒಂದು ಬೆಳೆಯುತ್ತಾ ಇದೆ.
ಎಲ್ಲರೂ ಈ ಭಾಗದಲ್ಲಿ ಇದ್ದಾರಾ ಅಥವಾ?
ಸಾಧಾರಣ ಇಲ್ಲಿ ಕಾಯರ್ ಅಂತ ಹೇಳಿದರೆ ನಿಮ್ಮ ನಮ್ಮ ಪೊಯ್ಯತ್ತ ಬೇಲ್ ಕಣತೂರು ಅದರ ಹತ್ತಿರ, ಆ ಒಂದು ಹತ್ತಿರ ಇರುವಂಥ ಒಂದು ಜಾಗ. ಇದರಲ್ಲಿ ಒಂದು ನಿಮ್ಮ ಒಬ್ಬರು ಮಾಸ್ಟರ್ ಇದ್ದಾರೆ, ಪಿ ಟಿ ಮಾಸ್ಟರ್ ಆಗಿದ್ದರು ನಮ್ಮ ಇಲ್ಲಿ ಅಲೋಸಿಯಸ್ ಕಾಲೇಜಿನಲ್ಲಿ. ಅವರ ಒಂದು ಸಂದೇಶ ಇದೆ, ಅವರು ಬಂದಿದ್ದರು ನಮ್ಮ ಈ ಕಾರ್ಯಕ್ರಮಕ್ಕೆ. ನಾವು ಹೊರಗಿನವರನ್ನು ಯಾರನ್ನು ಕರೆಯುವುದಿಲ್ಲ, ಅವರೇ ಅವರೇ ಒಂದು ಸ್ವಯಂ ಪ್ರೇರಿತರಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬಂದಾಗ ನಾವು ಅವರನ್ನು ಹೊರಗೆ ಕಳಿಸಲಿಕ್ಕೆ ಆಗಲಿಲ್ಲ. ಅವರು ಬಂದು ತುಂಬ ಹೊತ್ತು ನಿಂತು ನಮ್ಮೊಂದಿಗೆ ಸ್ವಲ್ಪ ಎಲ್ಲ ಹಿರಿಯರೊಟ್ಟಿಗೆಲ್ಲ ಮಾತಾಡಿ ಅವರು ಹೋಗಿದ್ದಾರೆ. ಅವರೊಬ್ಬರು ಮಾತ್ರ ಬಂದದ್ದು. ಈ ಹೊರಗಿನವರು ಅಂತ ಹೇಳಿದರೆ ಒಬ್ಬರು ಎನ್ ರತ್ನಾಕರ್ ರೈ ಕಾಯರ್, ನಿವೃತ್ತ P D Canara P U college Mangaluru, ಅವರು ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ತುಂಬ ಇದೆ. ಈಗ ನಮ್ಮ ಈ ಕುಟುಂಬದಲ್ಲಿರ್ತಕ್ಕಂಥ ಮೂವತ್ತು ವರ್ಷಕ್ಕಿಂತ ಮಿಕ್ಕಿದ ಹೆಣ್ಮಕ್ಕಳಿಗೆ ಮದುವೆ ಮಾಡುವಂಥ ಕಾರ್ಯಕ್ರಮ, ಮತ್ತು ಮನೆ ಇಲ್ಲದಂಥ ಕೆಲವು ಇವರಿಗೆ ಮನೆ ಮಾಡುವಂಥ ಕಾರ್ಯಕ್ರಮ, ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಜಾಸ್ತಿಯಾಗಿ ನಾವು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದೇವೆ. S L C, P U C ಎಲ್ಲ ಆಗಿ ಮತ್ತೆ ಅವರು ಕಲಿಯುವುದಿಲ್ಲ, ಅವರು ಮತ್ತೇನಾದರೂ ಉದ್ಯೋಗಕ್ಕೆ ಹೋಗ್ತಾರೆ. ಆಗ ಅವರನ್ನೆಲ್ಲ ನಿಲ್ಲಿಸಿ ಅವರಿಗೆ ಒಂದು ಒಳ್ಳೆಯ ತರಬೇತಿ ಕೊಟ್ಟು ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಈಗ ವಕೀಲಾಗ ನಾವು ವಕೀಲನಾಗಬೇಕು, ಮತ್ತು ಇಂಜಿನಿಯರ್ ಆಗಬಾರ್ದು ಇಂಜ ಅಂತ ಅವರಿಗೆ ಏನು ಏನೆಲ್ಲ ಯಾವುದರಲ್ಲಿ ಅವರಿಗೆ ಅಭಿರುಚಿ ಇದೆ ಅವರನ್ನು ಇದು ಮಾಡಿ ಅವರಿಗೆ ಒಂದು, ಈಗ ರಫೀಕ್ ಮಾಸ್ಟರ್ ಅಂತ ಇದ್ದಾರಲ್ಲ, ನಿಮಗೆ ಗೊತ್ತಿರ್ಬೋದು, ಅವರು ನಮಗೆ ಒಂದು ಕ್ಲಾಸ್ ತಗೊಂಡಿದ್ದರು ಕಳೆದ ಈ ವರ್ಷ ಅಲ್ಲ, ಕಳೆದ ಮೊದಲ ವರ್ಷ ಪ್ರಥಮವಾಗಿ ಅವರು ಕ್ಲಾಸ್ ತಗೊಂಡಿದ್ದರು. ಅವರನ್ನೆಲ್ಲ ಕರೆಸಿ ಅವರಿಗೆಲ್ಲ ಅವರಿಗೆ ಅವರ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಂದ ನಾವು ಮಾಹಿತಿಯನ್ನು ಪಡೆದು ಮಕ್ಕಳಿಗೆ ಒಳ್ಳೆಯ ಮುಂದಿನ ಅವರ ದಾರಿಗೆ ನಾವು ಪ್ರೇರಣೆಯನ್ನು ಕೊಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಕಾಯಾರ್ ಕುಟುಂಬದ ಮೊಹಮ್ಮದ್ ಸ್ವಾಲಿಹ್ ಮೊಟ್ಟೆಪದವು, ಉಪಾಧ್ಯಕ್ಷರಾದ ಸಿದ್ದಿಕ್ ಕಾರ್ಖಾಣ, ಕೋಶಾಧಿಕಾರಿ ಅಬ್ದುಲ್ ಮಜೀದ್ ಗ್ರಾಮ ಚಾವಡಿ, ಆಲಿ ಕಾಯಾರ್ ಉಪಸ್ಥಿತರಿದ್ದರು.
ಆರು ತಲೆಮಾರುಗಳಿದೆ, ಅದನ್ನೆಲ್ಲ ಒಂದುಗೂಡಿಸಿದ್ದೇ ದೊಡ್ಡ ಒಂದು ಸಾಧನೆ. ಎಲ್ಲೆಲ್ಲ ಬೇರೆ ಬೇರೆ ಕಡೆ ಛಿದ್ರವಾಗಿದ್ದರು. ಈಗ ನನ್ನ ಫ್ಯಾಮಿಲಿ ಅಂತ ನಮಗೆ ನಾವು ಯಾವಾಗಲೂ ಫ್ರೆಂಡ್ಸಾಗಿ ಮಾತಾಡ್ತಾ ಇದ್ವಿ. ನಮ್ಮದು ಇವರು ಅಲ್ಲಿ ನಮ್ಮ ಫ್ಯಾಮಿಲಿ ಅಂತ ಗೊತ್ತಾದದ್ದೇ ಈ ಒಂದು ನಮ್ಮ ಕಾರ್ಯಕ್ರಮ ಮಾಡಿದ್ದರಿಂದ. ಇಂಥ ಹಲವಾರು ಸನ್ನಿವೇಶಗಳು ನಮ್ಮಿಂದ ನಮಗೆ ಒಬ್ಬರಿಗೊಬ್ಬರಿಗೆ ಗೊತ್ತಾಗ್ತಾ ಬಂತು. ಇದು ಒಂದು ನಮ್ಮದು ದೊಡ್ಡ ಒಂದು ಪ್ಲಸ್ ಪಾಯಿಂಟ್. ಬೇರೆ ಬೇರೆ ಕಡೆ ನಮ್ಮದು ಫ್ಯಾಮಿಲಿಯವರು ಇದ್ದಾರೆ, ಎಲ್ಲ ಕಡೆ ಎಲ್ಲ ಪ್ರದೇಶದಲ್ಲಿ ನಮ್ಮದು ಫ್ಯಾಮಿಲಿಯವರು ಇದ್ದಾರೆ ಅಂತ ಆ ಈ ಒಂದು ಇದರಿಂದಾಗಿ ನಮ್ಮ ಕುಟುಂಬ ಸಮ್ಮೇಳನದಿಂದಾಗಿ ನಮಗೆ ಇದರಲ್ಲಿ ಪರಿಚಯ ಆಯಿತು.